ಮಾರುಕಟ್ಟೆ ಪ್ರಾಂಗಣದಲ್ಲಿ ವ್ಯಾಪಾರ ಮಾಡುತ್ತಿದ್ದ ವ್ಯಾಪಾರಸ್ಥರ ಮೇಲೆ ಕಟ್ಟಡದ ಮೇಲ್ಛಾವಣಿ ಕುಸಿದು ಇಬ್ಬರು ಸಾವಿಗೀಡಾಗಿದ್ದು, ಐವರು ಮಂದಿಗೆ ಗಂಭೀರ ಗಾಯಗಳಾಗಿರುವ ಘಟನೆ ಹಾಸನ ಜಿಲ್ಲೆಯ ಬೇಲೂರು ಪಟ್ಟಣದಲ್ಲಿ ನಡೆದಿದೆ. ನಲವತ್ತೈದು ವರ್ಷದ ಅಮರನಾಥ್, ಮೂವತ್ತೆಂಟು ವರ್ಷದ ನಾಸೀರ್ ಮೃತಪಟ್ಟ ತರಕಾರಿ ವ್ಯಾಪಾರಸ್ಥರು. ನೀಲಮ್ಮ, ಜ್ಯೋತಿ, ಆಶಾ, ದೀಪಾ ಮತ್ತು ಶಿಲ್ಪಾ ಗಂಭೀರವಾಗಿ ಗಾಯಗೊಂಡಿರುವ ವ್ಯಾಪಾರಸ್ಥರಾಗಿದ್ದಾರೆ. ಘಟನೆಯ ವಿವರ ಹೀಗಿದೆ. ಪ್ರತಿದಿನದಂತೆ ರಸ್ತೆ ಬದಿಯ ಮಾರುಕಟ್ಟೆ ಆವರಣದಲ್ಲಿ ತರಕಾರಿ ವ್ಯಾಪಾರ ಮಾಡುತ್ತಿದ್ದರು. ಇಂದು ಮಧ್ಯಾಹ್ನ ಸುಮಾರು ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ಪಟ್ಟಣದ ಮೇಲ್ಛಾವಣಿ ಏಕಾಏಕಿ ಕುಸಿದು ಬಿದ್ದ ಪರಿಣಾಮ ಕಟ್ಟಡದ ಕೆಳಗಡೆ ವ್ಯಾಪಾರ ಮಾಡುತ್ತಿದ್ದ ಇಬ್ಬರು ವ್ಯಕ್ತಿಗಳು ಸ್ಥಳದಲ್ಲೇ ಸಾವಿಗೀಡಾಗಿದ್ದು, ಉಳಿದ ಐದು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಕಟ್ಟಡದ ಅವಶೇಷಗಳ ಅಡಿಯಲ್ಲಿ ಇನ್ನೂ ಐದಾರು ಮಂದಿ ಸಿಲುಕಿರುವ ಶಂಕೆ ವ್ಯಕ್ತವಾಗಿದ್ದು, ಸ್ಥಳಕ್ಕೆ ಬೇಲೂರು ತಹಸೀಲ್ದಾರ್ ಮಮತಾ, ಅಗ್ನಿಶಾಮಕ ದಳ, ಪೊಲೀಸ್ ಸಿಬ್ಬಂದಿ ಹಾಗೂ ಸಾರ್ವಜನಿಕರ ನೆರವಿನೊಂದಿಗೆ ಕಟ್ಟಡದ ಅವಶೇಷಗಳ ಅಡಿಯಲ್ಲಿ ಸಿಲುಕಿರುವ ಉಳಿದ ವ್ಯಕ್ತಿಗಳನ್ನು ಹೊರತೆಗೆಯುವ ಕಾರ್ಯ ನಡೆಯುತ್ತಿದ್ದು, ಗಾಯಾಳುಗಳನ್ನು ಹಾಸನ ಮತ್ತು ಬೇಲೂರು ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ನೀಡಲಾಗುತ್ತಿದೆ. ಸ್ಥಳಕ್ಕೆ Hassan S P Mohammed Sujitha, Arsikere D Y S P Lokesh ಆಗಮಿಸಿ ಪರಿಶೀಲನೆ ನಡೆಸಿದ್ದು, ಬೇಲೂರು ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಅಲ್ಲ, ನಮ್ಮ ಪ್ರಾಪರ್ಟಿ, ನಮ್ದು ಪುರಸಭೆ ಅಲ್ಲ. ರೋಹಿತ್.
ಅಣ್ಣ, ಶಿವಣ್ಣ ಹತ್ರ ಕೊಡ್ತೀರಾ? ಬರಲ್ಲ.
ಇವತ್ತು ಶಿಥಿಲಗೊಂಡಂಥ ವಾಣಿಜ್ಯ ಮಳಿಗೆ ಕುಸಿದು ಈಗಾಗಲೇ ಎರಡು ಸಾವಾಗಿ ನಾಲ್ಕು ಜನ ಜೀವನ್ ಮರಣ ನಡುವೆ ಹೋರಾಟ ಮಾಡ್ತಾ ಇದ್ದಾರೆ. ಇದು ಪುರಸಭೆಯವರು ಕಂದಾಯನ ವಸೂಲಿ ಮಾಡ್ತಾರೆ, ಬಟ್ ಬೇಲೂರಿನ ಹೃದಯ ಭಾಗ ಬಸ್ ನಿಲ್ದಾಣದ ಮುಂಭಾಗ ಇರ್ತಕ್ಕಂಥ ಕಟ್ಟಡ ಅಷ್ಟೊಂದು ಶಿಥಿಲಾವಸ್ಥೆ ಆದರೂ ಕೂಡ ಇವರು ಲೈಸೆನ್ಸನ್ನು ಪ್ರತಿ ವರ್ಷ ರಿನ್ಯೂವಲ್ ಮಾಡ್ತಾ ಬರೋದ್ರ ಜೊತೆಗೆ ಅಲ್ಲಿ ಇವತ್ತಿನ ಸಾವಿಗೆ ನೇರವಾಗಿ ಪುರಸಭೆನೇ ಕಾರಣ ಆಗುತ್ತೆ. ಪುರಸಭೆ ಅಧಿಕಾರಿಗಳು ಇವತ್ತು ಬೇಲೂರು ಮನೆ ಮಾತಾಗಿ ಬೇಲೂರು ನೋಡಿರೋ ಹಾಗೆ ಇವತ್ತು ಮಳಿಗೆಗಳ ಹರಾಜಲ್ಲಿ ಭ್ರಷ್ಟಾಚಾರದಲ್ಲಿ ಪುರಸಭೆ ಅಧಿಕಾರಿಗಳು ಮುಖ್ಯಾಧಿಕಾರಿ ಸೇರಿದಂತೆ ಅದರೊಳಗಡೆ ಮುಳುಗಡೆ ಆಗಿದ್ದಾರೆ ವಿನಃ ಇಲ್ಲಿ ಬೀದಿ ಬದಿ ವ್ಯಾಪಾರಿಗಳು, ಬಡವರು, ನಿರ್ಗತಿಕರು ಇವತ್ತು ಬೀದಿ ಮೇಲೆ ಪ್ರಾಣ ಕಳ್ಕೊಂಡ್ರು ಕೂಡ ಇವರಿಗೆ ಒಂದು ಒಂಥರ ಲಜ್ಜೆಗೆಟ್ಟತನವನ್ನು ಪ್ರದರ್ಶನ ಮಾಡ್ತಾರೆ ಅಂತಂದರೆ ಭಾಳ ದುರದೃಷ್ಟಕರ. ಇವತ್ತು ಇವರ ಸಾವಿಗೆ ನೇರವಾಗಿ ಪುರಸಭೆ ಅಧಿಕಾರಿಗಳು ಕಾರಣ ಆಗ್ತಾರೆ. ಹಾಗಾಗಿ ನಾನು ಒತ್ತಾಯ ಮಾಡ್ತೀನಿ, ಪುರಸಭೆ ಅಧಿಕಾರಿಗಳ ಮೇಲೆ ಯಾರೋ ಸಂಬಂಧಪಟ್ಟ ಪುರಸಭೆ ಅಧಿಕಾರಿಗಳಿದ್ದಾರೆ ಅವ್ರ ಮೇಲೆ ಇವತ್ತು ಕಾನೂನು ಕ್ರಮವನ್ನು ಜರುಗಿಸ್ಬೇಕು. ಅವ್ರ ಮೇಲೆ ಎಫ್ I R hockey first ಬಂಧನ ಮಾಡಬೇಕು. ಇದು ಸಾವು ಅನ್ನೋದಕ್ಕಿಂತಲೂ ದುರಂತವಾಗಿ ಸಾವು ಅನ್ನೋದಕ್ಕಿಂತಲೂ ಕೃತಕವಾಗಿ ಪುರಸಭೆ ಅಧಿಕಾರಿಗಳು ಸೃಷ್ಟಿಸಿದಂಥ ಸಾವು ಆಗುತ್ತಿದೆ. ಯಾಕೆ ಅಂತಂದರೆ ಇದನ್ನು ಕೊಲೆ ಅಂತಲೇ ಕನ್ಸಿಡರ್ ಮಾಡಬೇಕಾಗತ್ತೆ. ಹಾಗಾಗಿ ಫಸ್ಟು ಪುರಸಭೆ ಮುಖ್ಯಾಧಿಕಾರಿನ ತ್ರೀ not ಟೂನಲ್ಲಿ ಅರೆಸ್ಟ್ ಮಾಡಿದರೆ ಅರೆಸ್ಟ್ ಮಾಡಿ ತನಿಖೆಯನ್ನು ಮಾಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ.